ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಕ್ರಿಸ್ತೇಸುವಿನ ನಾಮದಲ್ಲಿ ಶಿಲುವಾ ಗ್ರೂಪ್ ಅರ್ಪಿಸುವ ದೈನಂದಿನ ವಾಕ್ಯ ಭಾಗಕ್ಕಾಗಿ ನಿಮಗೆ ಸ್ವಾಗತಿಸುವನಾಗಿದ್ದಾನೆ. ಪ್ರಿಯರೇ, ನಮ್ಮ ದೇವರು ಒಳ್ಳೆಯ ದೇವರಾಗಿದ್ದಾನೆ. ನಮ್ಮ ದೇವರು ಒಳ್ಳೆಯದನ್ನೇ ಮಾಡುವನಾಗಿದ್ದಾನೆ. ಪ್ರಿಯರೇ, ಈ ಲೋಕದಲ್ಲಿ ಎಷ್ಟೋ ಜನರು ಕೂಗುತ್ತಿರ್ಬೋದು, ಕರೆಯುತ್ತಿರ್ಬೋದು, ದೇವರೇ ನನ್ನನ್ನು ರಕ್ಷಿಸುವಂತ. ಸತ್ಯವೇದದ ಒಂದು ವಚನದಲ್ಲಿ ಪ್ರಿಯರೇ, ಐಗುಪ್ತದಿಂದ ಹೇಗೆ ಇಸ್ರಾಯೇಲರು ಬಿಡಿಸ್ಕೊಂಡು ಬರೋಕ್ಕಿಂತ ಮುಂಚೆ ಅವರು ಅಲ್ಲಿ ದಾಸತ್ವದಲ್ಲಿದ್ದರು. ಆ ದಾಸತ್ವದಲ್ಲಿ ಇರಬೇಕಾದರೆ ವಿಮೋಚನಾ ಕಾಂಡದಲ್ಲಿ ಒಂದು ವಾಕ್ಯ ಪ್ರೇರೆ ಈ ರೀತಿಯಾಗಿ ಹೇಳುತ್ತದೆ. ಅದನ್ನು ನಾನು ನಿಮಗೋಸ್ಕರ ಓದ್ತಿದ್ದೇನೆ. ಎರಡನೇ ಅಧ್ಯಾಯ ವಿಮೋಚನಾ ಕಾಂಡ ಇಪ್ಪತ್ನಾಲ್ಕನೇ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ವಚನ ಹೀಗೆ ಹೇಳುತ್ತೆ ಪ್ರಿಯರೇ. ಈವರೆಗೆ ಬಹಳ ದಿನಗಳು ಕಳೆದ ಮೇಲೆ ಐಗುಪ್ತ ದೇಶದ ಅರಸನು ಸತ್ತನು. ಇಸ್ರಾಯೇಲರು ತಾವು ಮಾಡಬೇಕಾದ ಬಿಟ್ಟಿ ಕೆಲಸಕ್ಕಾಗಿ ನಿಟ್ಟುಸಿರು ಬಿಟ್ಟು ಗೋಳಾಡುತ್ತಾ ಇದ್ದರು. ಆ ಗೋಳು ದೇವರಿಗೆ ಮುಟ್ಟಿತು. ದೇವರು ಅವರ ನರಳಾಟವನ್ನು ಕೇಳಿ ತಾನು ಅಬ್ರಹಾಂ, ಈಸಾಕ್, ಯಾಕೋಬರಿಗೆ ಮಾಡಿದ ವಾಗ್ದಾನವನ್ನು ನೆನಪಿಗೆ ತೆಗೆದುಕೊಂಡು ಇಸ್ರಾಯೇಲರನ್ನು ನೋಡಿ ಅವರಿಗೆ ಲಕ್ಷ್ಯವಿಟ್ಟನು. ಪ್ರಿಯರೇ, ಇಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ಇಸ್ರಾಯೇಲರು ಗೋಳಾಡಿದರು, ಅವರ ಮೊರೆ ದೇವರಿಗೆ ಮುಟ್ಟಿತು. ಪ್ರಿಯರಿಗೆ, ಎಷ್ಟೋ ಜನ ನಾವು ದೇವರನ್ನ ಮೊರೆ ಇಡುತ್ತಿರಬಹುದು ಅಥವಾ ದೇವರು ಯಾರು ಅಂತಲೇ ಗೊತ್ತಿಲ್ಲದವರು ಸಹ ಇರಬಹುದು. ಪ್ರಿಯರೇ, ದೇವರ ವಾಕ್ಯ ಹೇಳುತ್ತದೆ ಒಂದು ಕೊರಿಂಥ ಎಂಟನೇ ಅಧ್ಯಾಯ ಐದನೇ ವಚನದಲ್ಲಿ, ನಮಗಾದರೂ ಒಬ್ಬನೇ ದೇವರು. ಈ ಲೋಕದಲ್ಲಿ ದೇವರುಗಳು ಅನ್ನಿಸಿಕೊಳ್ಳುವುದುಂಟು, ಆದರೆ ನಮಗಾದರೂ ಒಬ್ಬನೇ ದೇವರು ಮತ್ತು ಒಬ್ಬನೇ ಕರ್ತ, ಆತನು ಯೇಸು ಸ್ವಾಮಿಯಾಗಿದ್ದಾನೆ. ಆಮೇನ್. ದೇವರು ಹೇಳುತ್ತಾರೆ, ಒಬ್ಬನೇ ದೇವರು, ಒಬ್ಬನೇ ಕರ್ತ, ಅದು ಯೇಸು ಕ್ರಿಸ್ತನಾಗಿದ್ದಾನೆ. ನೀವು ಆತನಿಗೆ ಮೊರೆ ಇಟ್ಟಿದ್ದೀರಾ? ದೇವರ ವಾಕ್ಯ ಹೇಳ್ತಾ ಇದೆ, ನೀವು ಆತನಿಗೆ ಮೊರೆ ಇಟ್ಟಿದ್ದೀರಾ? ಐಗುಪ್ತರ ದೇಶದಲ್ಲಿ ಈಜಿಪ್ಟ್ ಐಗುಪ್ತ ದೇಶದಲ್ಲಿ ಇಸ್ರಾಯೇಲರು ಗೋಳಾಡುತ್ತಾ ಇದ್ದಾರೆ. ಹಾಗಾದರೆ ಪ್ರಿಯರೇ, ಅವರ ಗೋಳು ದೇವರಿಗೆ, ಅಂದರೆ ಅವರ ಕೂಗು ದೇವರಿಗೆ ಕೇಳಿಸ್ತು ಅಂತ ದೇವರ ವಾಕ್ಯ ಹೇಳ್ತಾ ಇದೆ. ಹಾಗಾದರೆ ನಮ್ಮ ಜೀವಿತದಲ್ಲಿ ನಾವು ತಿಳ್ಕೊಬೋದು, ನಮಗೆ ಯಾರೂ ಇಲ್ಲ, ಯಾರೂ ನಮಗೆ ಸಹಾಯಕ್ಕೆ ಬರುವುದಿಲ್ಲ. ಹಾಗಾದರೆ ನೀವು ಯೇಸು ಸ್ವಾಮಿಯನ್ನ ಒಂದು ಸತಿ ಕೂಗಿ ಕರೆದಿದ್ದೀರಾ? ನೀವು ಕೂಗಿ ಕರೆಯುವುದಾದರೆ ನಿಮಗೆ ಉತ್ತರ ಕೊಡುವ ದೇವರು ನಮ್ಮ ದೇವರಾಗಿದ್ದಾರೆ. ಪ್ರಿಯರೇ ನೋಡಿ, ಸತ್ಯವೇದದಲ್ಲಿ ಹನ್ನಳ ಬಗ್ಗೆ ನಾವು ನೋಡುವಾಗ, ಹನ್ನಳು ತನಗೆ ಮಕ್ಕಳ ಇಲ್ಲದ ಕಾರಣ ಸಭಾ ಮಂದಿರದೊಳಗೆ ಬಂದು, ಸಿನೋಗೊಳಗೆ ಬಂದು ಹೃದಯದಿಂದ ಗೋಳಾಡುತ್ತಿರುವುದನ್ನು ನಾವು ನೋಡ್ಬೋದು. ಅಂದರೆ ಹೃದಯದ ಅಂತರಾಳದಿಂದ ದೇವರನ್ನ ಕೂಗಿ ಕೂಗಿ, ಅಂದರೆ ಹೃದಯದ ಅಂತರಾಳದ ಪ್ರಾರ್ಥನೆಯನ್ನು ನಾವು, ವಿಜ್ಞಾಪನೆಯನ್ನು ಅವಳು ಮಾಡೋದನ್ನು ನಾವು ನೋಡ್ಬೋದು. ಪ್ರಿಯರೇ, ನೀವು ಸಹ ಅವಳ ರೀತಿಯಲ್ಲಿ ನೀವು ವಿಜ್ಞಾಪನೆಯನ್ನು ಮಾಡುವುದಾದರೆ, ನೀವು ಕೂಗಿ ದೇವರನ್ನು ಕರೆಯುವುದಾದರೆ, ನಿಮ್ಮ ಮೊರೆಯನ್ನು ನಿಜವಾದ ದೇವರಿಗೆ ನೀವು ಸಮರ್ಪಿಸುವುದಾದರೆ ನಮ್ಮ ದೇವರು ಕೇಳುವ ದೇವನಾಗಿದ್ದಾನೆ. ಆತನು ಎಲ್ಲರನ್ನ ಪ್ರೀತಿಸ್ತಾನೆ ಪ್ರಿಯರೇ. ವಿಶೇಷವಾಗಿ ನಾವು ನೋಡ್ಬೋದು ಬರ್ತಲೋಮ. ಬರ್ತಲೋಮನಿಗೆ ಕಣ್ಣಿಲ್ಲ ಇತ್ತಲ್ವಾ? ಆತನು ಏನು ಮಾಡ್ದ? ಯೇಸುಸ್ವಾಮಿಯೇ, ನಜರೇತಿನ ಯೇಸುವೇ. ನೋಡಿ, ನಾವು ಸಹ ಯೇಸುವನ್ನ, ಯೇಸುಸ್ವಾಮಿಯನ್ನ ಕೂಗಿ ಕರೆಯುವುದಾದರೆ ಕ್ರಿಸ್ತೇಸು ನಮ್ಮ ಪ್ರಾರ್ಥನೆಯನ್ನ ಆಲೈಸುವನಾಗಿದ್ದಾನೆ. ನಾವಿಷ್ಟು ಜನ ಎಷ್ಟೋ ಜನರಿಗೆ ಕೂಗಿ ಕರೆದಿರ್ಬೋದು. ನಾವು ಮನುಷ್ಯರ ಮೇಲೆ ನಂಬಿಕೆ ಇಟ್ಟಿರ್ಬೋದು. ಮನುಷ್ಯ ನನಗೆ ಏನೋ ಮಾಡಿಬಿಡ್ತಾನೆ, ನನ್ನ ಯಾವುದೋ ಸಹಾಯಕ್ಕೆ ಬರ್ತಾನೆ, ನನ್ನ ಕಾಯಿಲೆಗೆ ನಾನು ಡಾಕ್ಟ್ರ್ ಬಳಿಗೆ ಮೊರೆ ಇಟ್ಟಿರ್ಬೋದು, ಅಯ್ಯೋ ಕೂಗಿ ಹೇಳಿರ್ಬೋದು, ಡಾಕ್ಟ್ರೇ ನನಗೆ ಈ ಕಾಯಿಲೆ ಆ ಕಾಯಿಲೆ ಅಂತ. ಯೇಸು ಸ್ವಾಮಿಯಲ್ಲಿ ಒಂದು ದಿನವಾದರೂ ನೀವು ಮೊರೆ ಇಟ್ಟಿದ್ದೀರಾ? ಪ್ರಿಯರೇ, ನಮ್ಮ ಯೇಸು ಯೆಹೋವ ರಾಫವಾಗಿದ್ದಾನೆ. ಆತನು ಆರೋಗ್ಯದಾಯಕನಾಗಿದ್ದಾನೆ. ನೀವು ಆತನಿಗೆ ಮೊರೆ ಇಟ್ಟಿದ್ದೀರಾ? ಮೊರೆ ಇಡಲಿಲ್ಲವಾದರೆ ಖಂಡಿತವಾಗಿಯೂ ಈ ದಿನ ಮೊರೆ ಇಡಿರಿ. ದೇವರು ನಿಮ್ಮನ್ನು ಸ್ವಸ್ಥತೆ ಕೊಡುವ ದೇವರಾಗಿದ್ದಾನೆ. ಪಾಪದಿಂದ ಸ್ತೋತ್ರ ಸ್ವಸ್ಥತೆ, ರೋಗದಿಂದ ಸ್ವಸ್ಥತೆ, ಎಲ್ಲದರಿಂದ ಸ್ವಸ್ಥತೆ ಕೊಡುವ ದೇವನು ನಮ್ಮ ನಜರೇತಿನ ಯೇಸು ಕ್ರಿಸ್ತನಾಗಿದ್ದಾನೆ ಪ್ರಿಯರೇ. ಪ್ರಿಯರೇ ನೋಡಿ, ಐಗುಪ್ತ ದೇಶದಲ್ಲಿ ಇಸ್ರಾಯೇಲರು ಮೊರೆ ಇಟ್ಟರು, ಹನ್ನಳು ಮೊರೆ ಇಟ್ಟಳು, ಆ ಬರ್ತಲೋಮನು ಮೊರೆ ಇಟ್ಟನು. ಎಷ್ಟೋ ಜನರು ಮೊರೆ ಇಟ್ಟಿದ್ದನ್ನು ನಾವು ನೋಡ್ಬೋದು. ಅವರ ಮೊರೆಗೆ, ಅವರ ಕೂಗಿಗೆ ದೇವರು ಏನು ಮಾಡ್ತಾನಂತೆ? ದೇವರು ಕೇಳುತ್ತಾನೆ. ದೇವರ ವಾಕ್ಯ ಹೇಳುತ್ತೆ ನೂರ ಮೂವತ್ತೊಂಬತ್ತನೇ ಕೀರ್ತನೆ ನಾಲ್ಕನೇ ವಚನದಲ್ಲಿ, ಆತನು ನಮ್ಮೆಲ್ಲರ ಪ್ರಾರ್ಥನೆಯನ್ನ ಕೇಳುತ್ತಾನೆ. ಇನ್ನೊಂದು ಸತಿ ಹೇಳ್ತೀನಿ ಪ್ರಿಯರೇ, ನೂರ ಮೂವತ್ತೊಂಬತ್ತನೇ ಕೀರ್ತನೆ ನಾಲ್ಕನೇ ವಚನದಲ್ಲಿ ಆತನು ನಮ್ಮೆಲ್ಲರ ಪ್ರಾರ್ಥನೆಯನ್ನ ಕೇಳುತ್ತಾನಂತೆ. ಆತನು ಕೇಳಿಸಿಕೊಳ್ಳುವ ದೇವನಾಗಿದ್ದಾನೆ. ನಮ್ಮ ದೇವರು ಕೇಳಿಸಿಕೊಳ್ಳುವ ದೇವನಾಗಿದ್ದಾನೆ. ಹಾಗಾದರೆ ನೀವು ಕೂಗಿ ಕರೆಯುವುದಾದರೆ ಅಥವಾ ನಿಮ್ಮ ಮನಸ್ಸದ ಮನಸ್ಸಿನ ಅಂತರಾಳವನ್ನು ಆತನ ಸಮ್ಮುಖದಲ್ಲಿ ಹೊಯ್ಯುವುದಾದರೆ ಆತನು ನಿಜವಾಗ್ಲೂ ನಿಮ್ಮನ್ನು ರಕ್ಷಿಸುವ ದೇವನಾಗಿದ್ದಾನೆ. ಈ ಲೋಕದಲ್ಲಿ ಯಾರನ್ನು ನಾವು ನಂಬಿ ಹೋಗಬೇಕಾಗಿಲ್ಲ. ಆತನನ್ನು ನಂಬಿ ನೀವು ಕೂಗಿ ಕರೆಯುವುದಾದರೆ ನಜರೇತಿನ ಯೇಸುಕ್ರಿಸ್ತನು ನಮ್ಮ ಬಳಿಗೆ ಬಂದು ನಮ್ಮನ್ನು ಸಂತೈಸುವ ದೇವರಾಗಿದ್ದಾನೆ. ಪ್ರಿಯರೇ, ಈ ಚಿಕ್ಕ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ವಿಶೇಷವಾಗಿ ನಿಮಗೇನಾದರೂ ಪ್ರಾರ್ಥನಾ ರಿಕ್ವೆಸ್ಟ್ ಇದ್ದರೆ ಅಲ್ಲಿ ಕೆಳಗೆ ಬರುವ ನಂಬರಿಗೆ ಕಾಲ್ ಮಾಡಿ. ಶಿಲುವಾ ಗ್ರೂಪ್ನ ಸಿಸ್ಟರ್ಸ್ ಅವರು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಏನಾದರೂ ನಿಮಗೆ ಪ್ರೇಯರ್ ಮಾಡಬೇ ಮಾಡಬೇಕು ಮಾಡುವ ಒಂದು ಅವಶ್ಯಕತೆ ಇದೆ ಬ್ರದರ್, ಅಥವಾ ಯಾರು ಪ್ರೇಯರ್ ಮಾಡಬೇಕು ಅಂದರೆ ಕೆಳಗಿನ ಕಮೆಂಟ್ನಲ್ಲಿ ಹಾಕಿ, ನಿಮಗೋಸ್ಕರ ನಾವು ನಿರಂತರವಾಗಿ ಪ್ರಾರ್ಥನೆ ಮಾಡ್ತೇವೆ. ದೇವರು ನಿಮ್ಮನ್ನು ಆಶೀರ್ವದಿಸಿ, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. ಆಮೇನ್.